ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಭೇಟಿ ಕೊಡೋಕೆ ಹೊಂಟಿರೋ ಪ್ರವಾಸಿ ಸ್ಥಳ ಯಾವುದಂದರೆ ಅದನ್ನು ಗೇರುಸೊಪ್ಪ ಜೈನ ಬಸದಿ ಅಥವಾ ಚತುರ್ಮುಖ ಬಸದಿ ಅಂತಲೂ ಕರೀತಾರೆ. ನಮ್ಮೂರು ಇಲ್ಲಿ ಚಿತ್ತಾರ ಆದ್ದರಿಂದ ನಾವು ಮಾಗೋಡು ನಗರ ಬಸ್ತಿಕೇರಿ ಏನು ರೋಡ್ ಇದೆಯಲ್ಲ ಆ ರೂಟಲ್ಲಿ ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಸಂಸಿ ಬಳಿ ನಮಗೊಂದು ತೂಗು ಸೇತುವೆ ಸಿಗ್ತದೆ. ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ನೋಡೋದು ಹೇಗಿರುವ, ಅದು ಒಳ್ಳೆಯ ಟೂರಿಸ್ಟ್ ಪ್ಲೇಸ್ ಆಗಿದೆ, ಅದು ಹೇಗಿದೆ ಅಂತ ನೋಡ್ಕೊಂಡು ಹೋಗುವ ಅಂತ ಹೋಗ್ತಾ ಇರೋದು. ಅಲ್ಲಿ ಒಳ್ಳೆಯ ಫೋಟೋಶೂಟು ಇಂಥದ್ದೆಲ್ಲ ನಡೀತಾ ಇರ್ತವೆ. ನಾವು ಸ್ವಲ್ಪ ಹತ್ತಿರ ಆಗತ್ತೆ ಅಂತ ಹೇಳಿ ನಮ್ಮದಿಲ್ಲಿ ಕಾಡು ರೂಟಲ್ಲಿ ಹೋಗ್ತಾ ಇದ್ದೀವಿ. ಈ ರೋಡಲ್ಲೊಂದು ಬಂಗ್ಲೆ ಸಹ ಸಿಗ್ತದೆ ನೋಡಿ, ಅಲ್ಲೇನು ಕಾಣ್ತಿದೆಯಲ್ಲ ಅದೇ ಬಂಗ್ಲೆ. ಇಲ್ಲಿ ಫಿಲ್ಮ್ ಶೂಟಿಂಗ್ ಸಹ ನಡೆದಿದೆ. ಸ್ವಲ್ಪ ಲೈಟಾಗಿ ಮಳೆನೂ ಬರೋಕೆ ಸ್ಟಾರ್ಟ್ ಬಟ್ಟೆ ಬಂದು ಇವಾಗ ಇಲ್ಲಿ ನಿಂತಿದ್ದೀವಿ ಬಸ್ ಸ್ಟ್ಯಾಂಡಲ್ಲಿ.
ರೈಡಿಂಗ್ ಸ್ಟಾಪ್ ಮಾಡಿದ್ದೀವಿ.
ರೈಡಿಂಗ್ ಸ್ಟಾಪ್ ಮಾಡಿದ್ದೀವಿ. ನೆಕ್ಸ್ಟ್ ಜರ್ನಿ ಇವಾಗ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಮಳೆ ಕಮ್ಮಿ ಆಗಿಬಿಟ್ರೆ ಜರ್ನಿ ಚೆನ್ನಾಗಿರತ್ತಲ್ಲ. ನೋಡಿ ಫ್ರೆಂಡ್ಸ್, ಕೊನೆಗೂ ರೈನ್ ಕೋಟ್ ಹಾಕ್ಸಿದೆ ಮಳೆ. ಏನು ಮಾಡೋಕ್ಕಾಗಲ್ಲ, ಹೋಗದಿದ್ರೆ ಹೋಗಿ ಮುಟ್ಲಿಕ್ಕಾಗಲ್ಲ, ಟೈಮ್ ಆಗತ್ತೆ.
ರೈನ್ ಕೋಟ್ ಹಾಕೊಂಡು ಹೊರಟಿದ್ದೀವಿ ಈಗ.
ನಮ್ಮ ಬೈಕ್ ರೈಡರ್ ಕೂತಾಯ್ತು, ಇನ್ನೇ ನಾವು ಕೂದೋದು. ಕೂತಿದ್ದೀವಿ. Start to journey.
ಸ್ನೇಹಿತರೆ, ನಾವೀಗೇನು ಹೇಳ್ತಿದ್ವಲ್ಲ ಮಾಗೋಡನ್ನು ಬಂದು ತಲುಪಿದ್ದೇವೆ. ಇಲ್ಲಿಂದ ಸುಮಾರು ಒಂದು 2-3 ಕಿಲೋಮೀಟ್ರ್ ಹೋದರೆ ಸಂಸಿ ತೂಗು ಸೇತುವೆ ನಮಗೆ ನೋಡಲಿಕ್ಕೆ ಸಿಗುತ್ತೆ. ನಾವು ಈ ಕಡೆಯಿಂದ ಹೋಗೋರು ಸಂಸಿ ತೂಗು ಸೇತುವೆ ಅಂತ ಕರಿತೀವಿ. ಇನ್ನು ಆ ಕಡೆ ಸೈಡಿಂದ ಏನು ಬರ್ತಾರಲ್ಲ ಅವರು honnavara Kudragi ತೂಗು ಸೇತುವೆ ಅಂತ ಕರಿತಾರೆ. ನೋಡಿ ಸ್ನೇಹಿತರೆ, ಫೈನಲಿ ನಾವು ಸಂಸಿ ತೂಗು ಸೇತುವೆಯನ್ನು ಬಂದು ತಲುಪಿದ್ದೇವೆ. ನೋಡಿ ಬೈಕ್ಗಳೆಲ್ಲ ಹೇಗೆ ಬರ್ತಾ ಇವೆ ಅಂತ ನೋಡಿದ್ರ ಫ್ರೆಂಡ್ಸ್. ಇವಾಗ ನಾವು ಅದ್ರ ಮೇಲೆ ಹೋಗುವ, ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸು ನೋಡುವ. ಎಕ್ಸ್ಪೀರಿಯೆನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಆ ಕಡೆ ಈ ಕಡೆ ಎಲ್ಲ ಕಡೆ ಸುತ್ತಮುತ್ತಲು ಅರಣ್ಯಗಳು ಕಾಣ್ತಾ ಇವೆ. ಏನು ಚೆನ್ನಾಗಿದೆ ವ್ಯೂ ಮಾತ್ರ ಸೂಪರ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಮತ್ತೇನು ಸಮಸ್ಯೆ ಅಲ್ಲ, ಇಲ್ಲಿ ಆ ಕಡೆಯಿಂದ ಒಂದು ಬೈಕ್ ಏನಾದ್ರು ಬರ್ತಾ ಇರುವಾಗ ಸ್ವಲ್ಪ ಬೈಕನ್ನು ದಾಟಾಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಇದ್ರ ಮೇಲೆ ಸ್ವಲ್ಪ ಹೋಗುವವರು ಸ್ವಲ್ಪ ಹುಷಾರಾಗೇ ಇರಬೇಕು. ಯಾಕಂದ್ರೆ ಇವಾಗ ಮಳೆಗಾಲ ಆದ್ರಿಂದ ಇಲ್ಲಿ ಏನು ತಗಡು ಉಂಟಲ್ಲ ಕೆಳಗಡೆ, ಅದು ಸ್ವಲ್ಪ ಜಾರೋ ಥರ ಆಗ್ತಾ ಇದೆ. ನಮ್ಮ ಬೈಕ್ ರೈಡರ್ ಕೂಡ ಅದನ್ನೇ ಹೇಳ್ತಿದ್ದಾರೆ, ಸ್ವಲ್ಪ ಜಾರ್ತಾ ಇದೆ ಅಂತ. ನೀವು ನೋಡಿ, ಇಲ್ಲಿ ಬೇಸಿಗೆ ಟೈಮಲ್ಲಿ ಬೋಟಿಂಗ್ ಸಹ ಇರ್ತದೆ. ಇದೇನು ತೂಗು ಸೇತುವೆ ಉಂಟಲ್ಲ ಕುದ್ರಗಿ, ಇದು ಈ ಕಡೆ ಮಾಗೋಡು ನಗರ ಬಸ್ತಿ ಕೇರಿ ಈ ಕಡೆ ಏನು ಬರೋರಿದ್ದಾರಲ್ಲ ಅವ್ರಿಗೆಲ್ಲ ತುಂಬ ಸಹಾಯ ಆಗುತ್ತೆ, ತುಂಬ ಹತ್ತಿರ ಆಗುತ್ತೆ. ಇಲ್ಲಾಂದರೆ ತುಂಬ ಸುತ್ತಾಕಿ ಈ ಕಡೆ ಬರಬೇಕಾಗತ್ತೆ. ಇಲ್ಲಿ ನೋಡಿ ಒಂದು ನಾಯಿ ಕೂಡ ಇದೆ, ಏನು ಕ್ಯೂಟ್ ಆಗಿದೆ. ಇಲ್ಲಿ ನೋಡಿ ನಮ್ಮ ಸ್ನೇಹಿತರು ಯಾರೋ ಫೋಟೋ ಎಲ್ಲ ತಕೊಂಡು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಎಲ್ಲಿಂದ ಟ್ರಿಪ್ಪಿಗೆ ಬಂದಿದ್ದಾರೆ ಅನ್ಸುತ್ತೆ. ಒಳ್ಳೆ ಚೆನ್ನಾಗಿದೆ. ಇಲ್ಲಿ ತುಂಬ ಪ್ರವಾಸಿಗರೆಲ್ಲ ಬರ್ತಾ ಇರ್ತಾರೆ. ನೀವು ಒಮ್ಮೆ ಬಂದು ಭೇಟಿ ಕೊಡಿ, ಒಳ್ಳೆ ಚೆನ್ನಾಗಿದೆ ಪ್ಲೇಸು. ನೋಡಿ ಕಾಲೇಜು ಮಕ್ಕಳೆಲ್ಲ ಇದೇ ತೂಗು ಸೇತುವೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ತುಂಬ ಹತ್ತಿರ ಆಗುತ್ತೆ, ಅವ್ರು ಇದೇ ಭಾಗದವರು ಅನಿಸ್ತದೆ, ಅದಕ್ಕೆ ತೂಗು ಸೇತುವೆ ಮೇಲೆ ಹೋಗ್ತಾ ಇದ್ದಾರೆ. ನೋಡಿ ನಾವು ಇವಾಗ ತೂಗು ಸೇತುವೆಯನ್ನು ದಾಟಿ ಮುಗಿಸಿದ್ದೇವೆ. ಈ ಕಡೆಯಲ್ಲಿ ಬರ್ತಾ ಇದ್ದಾಗೆ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಕೋಲ್ಡ್ ಡ್ರಿಂಕ್ಸ್ ಈ ಥರದ ಅಂಗಡಿಗಳೆಲ್ಲ ತುಂಬ ಕಾಣಲಿಕ್ಕೆ ಸಿಗುತ್ತವೆ. ಇಲ್ಲಿ ಗೋಲಿ ಸೋಡಾ ಅನ್ನೋದೆಲ್ಲ ಸ್ವಲ್ಪ ಫೇಮಸ್ ಆಗಿದೆ. ಹಾಗೆ ಹಣ್ಣಿನ ಅಂಗಡಿ, ಜ್ಯೂಸ್ ಅಂಗಡಿ, ಹೀಗೆ ಸಿಕ್ಕಾಪಟ್ಟೆ ಅಂಗಡಿಗಳು ಸಿಗ್ತಾ ಇರ್ತವೆ. ಇಲ್ಲಿ ನೋಡಿ ಆ ಕಡೆ ಈ ಕಡೆ ಎಲ್ಲ ಏನು ಕಾರ್ಗಳು ನಿಂತಿವೆ ಎಲ್ಲ, ಇವೆಲ್ಲ ಟೂರಿಸ್ಟ್ಗಳ ಕಾರ್ಗಳು, ಏನು ಪ್ರವಾಸಿಗರು ಇಲ್ಲಿ ನೋಡಲಿಕ್ಕೆ ಬಂದಿದ್ದಾರೆ. ಅದು ನಾವೀಗ ಗೇರ್ಸೊಪ್ಪದ ಕಡೆ ಹೊಂಟಿದ್ದೇವೆ. ನೋಡಿ ನಾವು ಫೈನಲಿ ಇವಾಗ ಗೇರುಸೊಪ್ಪ ಬಂದು ತಲುಪಿದ್ದೀವಿ. ಆ ಕಡೆ ಹೋದರೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಎಡಕ್ಕೆ ಹೋಗ್ತೀವಿ. ಎಡಕ್ಕೆ ಹೋಗ್ತಾ ಇದ್ದಾಗ ಇಲ್ಲಿ ನೋಡಿ ಗೇರುಸೊಪ್ಪ ಸಿಂಗಳಿಕ ಇಕೋ ಪಾರ್ಕ್ ಏನು ಸಿಗುತ್ತಲ್ಲ, ಇದರಲ್ಲಿ ಸ್ವಲ್ಪ ಪ್ರವಾಸಿಗರೆಲ್ಲ ಬಂದರೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಉಂಟಿದೆ. ಇದಕ್ಕಿಂತ ಸ್ವಲ್ಪ ಒಂದು 100-200 ಮೀಟರ್ ಅಂತರದಲ್ಲಿ ಒಂದು ರೈಟ್ಗೆ ತಗೊಂಡ್ರೆ ಇಲ್ಲೇ ಇರೋದು ನೋಡಿ ಜೈನ ಬಸದಿಗೆ ಹೋಗುವ ಹಾದಿ. ನೋಡಿ ಅಲ್ಲಿ ಮೇಲ್ಗಡೆ ಬೋರ್ಡಲ್ಲಿ ಬರೆದಿದೆ.
ಸ್ನೇಹಿತರೆ, ನಮ್ಗೆ ಇವಾಗ ಏನಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆಯಲ್ಲ, ಅದೇನಂದ್ರೆ gerusoppa power house. ನೋಡಿ, ಸ್ವಲ್ಪ ಹತ್ತಿರ ಹೋಗಿ ನೋಡುವ. ನೋಡಿ ಫ್ರೆಂಡ್ಸ್, ಇವಾಗ ಸೀದಾ ಮುಂದೆ ಇದೇ ರೂಟಲ್ಲಿ ಮುಂದೆ ಹೋದರೆ ನಮಗೆ ಜೈನ ಬಸ್ತಿ ಏನಂತ ಹೇಳಿ ಕರೀತಾರಲ್ಲ, ಅದು ನಮಗೆ ಸಿಗ್ತದೆ. ಇವಾಗ ಅಲ್ಲಿ ನೋಡಿ, ಅಲ್ಲಿ ಏನೊಂದು ಕಮನ್ ಕಾಣತ್ತಲ್ಲ ನಮಗೆ ಇಲ್ಲಿಂದ ನೀವು ಅದರಿಂದ ಒಳಗಡೆ ಹೋಗ್ಬೇಕು. ಫೈನಲಿ ನಾವು ಗೇರುಸೊಪ್ಪ ಜೈನ ಬಸದಿಯನ್ನು ತಲುಪಿದ್ದೇವೆ. ಇಲ್ಲಿನ ದೇವಸ್ಥಾನಗಳು, ಬಸದಿಗಳ ಬಗ್ಗೆ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಲ್ಲೇನು ನೋಡೋಕೆ ಸಿಗ್ತಿದ್ದಿಲ್ಲ, ಅದನ್ನು ಪಾರ್ಶ್ವನಾಥ ಬಸದಿ. ಇಲ್ಲಿ ನೋಡಿ, ಇವಾಗ ಒಂದು ದೇವಸ್ಥಾನ ಸಿಗುತ್ತೆ ಸಣ್ಣದು. ನೋಡಿ ಫ್ರೆಂಡ್ಸ್, ಇದೆ ವೀರಭದ್ರ ದೇವಸ್ಥಾನ. ಇದಕ್ಕೂ ನೆಕ್ಸ್ಟು ವರ್ಧಮಾನ ಬಸದಿ. ಹೀಗೆ ಇಲ್ಲಿ ತುಂಬ ಬಸದಿಗಳು ಕಾಣಕ್ಕೆ ಸಿಗುತ್ತವೆ. ಬನ್ನಿ ಸ್ನೇಹಿತರೆ, ನಾವಿಲ್ಲಿ ಮೊದಲಿಗೆ ಜ್ವಾಲಾಮಾಲಿನಿ ಅಮ್ಮನವರ ದರ್ಶನವನ್ನು ಪಡೆದುಕೊಂಡು ಆಮೇಲೆ ಆ ಕಡೆ ಏನುಂಟಲ್ಲ ಚತುರ್ಮುಖ ಬಸದಿ, ಅವುಗಳನ್ನೆಲ್ಲ ನೋಡಲು ಹೋಗೋಣ. ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ ದೇವಸ್ಥಾನದ ಒಳಗಡೆ. ಇಲ್ಲಿ ನೋಡಿ, ಹಳೆಯ ಕಾಲದ ಗ್ರಂಥಗಳನ್ನೆಲ್ಲ ತುಂಬ ಜೋಪಾನವಾಗಿ ಇಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಒಳಗೆ ಹೋಗೋಣ. ನೋಡಿ, ಇವಾಗೇನು ಕಾಣಿಸ್ತಾ ಇದೆಯಲ್ಲ, ಇದೇ ಜ್ವಾಲಾಮಾಲಿನಿ ಅಮ್ಮನವರು. ನೋಡಿ, ಗೇರುಸೊಪ್ಪ ಜ್ವಾಲಾಮಾಲಿನಿ ಅಮ್ಮನವರು. ನೋಡಿ, ಝೂಮ್ ಮಾಡಿದ್ನೆಲ್ಲ ನೋಡ್ತಲ್ಲ. ನೋಡಿ, ಎಷ್ಟು ಸುಂದರವಾಗಿ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ಬನ್ನಿ, ಇವಾಗ ನಾವು ದೇವಸ್ಥಾನದ ಸುತ್ತಮುತ್ತಲು ಇರುವಂತಹ ಏನು ಮೂರ್ತಿಗಳು, ಶಿಲೆಯಿಂದ ಮಾಡಿದಂತಹ ಮೂರ್ತಿಯ ಕೆತ್ತನೆಗಳು ಹೇಗೆ ಇದೆ ಎಂದು ಸ್ವಲ್ಪ ನೋಡುವ. ಇಲ್ಲಿ ನೋಡಿ, ಹಲವಾರು ಮೂರ್ತಿಗಳನ್ನೆಲ್ಲ ಸುರಕ್ಷಿತವಾಗಿ ಇಟ್ಟಿದ್ದಾರೆ.
ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ನೋಡ್ಕೊಂಡು ಹೋಗುವ. ನೋಡಿ, ಇವಾಗ ಇದೇನು ಕಾಣ್ತಿದೆಯಲ್ಲ ಈ ಮೂರ್ತಿ, ಇದು ಭದ್ರಕಾಳಿ ಅಮ್ಮನವರ ಮೂರ್ತಿ. ನೋಡಿ, ಹೀಗೆ ಹಲವಾರು ಮೂರ್ತಿಗಳು ಸಹ ಇದೆ. ನೋಡಿ, ಇಲ್ಲಿ ನಮ್ಮ ಗಣಪತಿಯ ಮೂರ್ತಿಯೂ ಸಹ ಇದೆ. ಇದೇನು ಉದ್ದದಾಗಿ ಒಂದು ಕಂಬ ಕಾಣ್ತಾ ಇದೆಯಲ್ಲ, ಅದನ್ನು ಜಟಕಿನ ಕಂಬ ಅಂತಲೂ ಸಹ ಕರೀತಾರೆ. ನೋಡಿ, ಇದೇನು ಮೂರ್ತಿ ನಮಗೆ ಕಾಣ್ತಾ ಇದೆಯಲ್ಲ, ಇದನ್ನು ವೀರಭದ್ರ ಮೂರ್ತಿ ಅಂತಲೂ ಕರೀತಾರೆ. ಇದು ನೋಡಿ ಸ್ನೇಹಿತರೆ, ಇದೇನು ಮೂರ್ತಿ ಇದೆಯಲ್ಲ ನೋಡಿ ಇಟ್ಕೊಂಡು, ಸ್ವಲ್ಪ ವಿಶೇಷತೆ ಬಗ್ಗೆ ಹೇಳಬೇಕು ಇದ್ರ ಬಗ್ಗೆ. ಇಲ್ಲಿ ನೋಡಿ, ಇದೇ ಥರದ ಶಿಲೆಯಿಂದ ಮಾಡಿದಂತಹ ಹಲವಾರು ಮೂರ್ತಿಗಳನ್ನು ಶೇಖರಿಸಿಟ್ಟಿದ್ದಾರೆ. ನಮಗಿದೇನು ಬಿಳಿ ಬಣ್ಣದಲ್ಲಿ ಒಂದು ಮೂರ್ತಿ ಕಾಣ್ತಿದೆಯಲ್ಲ ಈ ಕಡೆ ಮತ್ತು ಆವಾಗ ತೋರಿಸಿದ್ದ ಆ ಕಡೆದು ನೋಡಿ, ಆ ಕಡೆ ನೋಡ್ತಾ ಇದ್ದಿಲ್ಲ. ಇವೆರಡು ವಿಶೇಷತೆ ಏನಂದ್ರೆ, ಇವೆರಡು ಅಮೃತ ಶಿಲೆಯಿಂದ ಮಾಡಿದಂಥ ಮೂರ್ತಿಗಳು ಇವು. ನೋಡಿ, ಇವಾಗೇನು ನಿಮಗೆ ಮೂರ್ತಿಗಳನ್ನೆಲ್ಲ ತೋರಿಸ್ತಿದ್ನಲ್ಲ, ಇವೆಲ್ಲ ಹಳೆ ಕಾಲದ ಮೂರ್ತಿಗಳು, ಇಲ್ಲೇ ದೊರೆತಂಥ ಮೂರ್ತಿಗಳು. ಇವಾಗ ಡ್ಯಾಮೇಜ್ ಆಗಿದೆ ಅಂತ ತೆಗೆದು ಪ್ರವಾಸಿಗರ ಬಂದ್ರೆಲ್ಲ ನೋಡ್ಲಿಕ್ಕೆ ಅಂತೇಳಿ ಇಟ್ಟಿದ್ದಾರೆ. ನೋಡಿ, ಹಳೆ ಕಾಲದ ಮೂರ್ತಿಗಳು. ಇದೇ ಥರ ಇನ್ನೂ ಹಲವಾರು ಮೂರ್ತಿಗಳು ಇಲ್ಲಿ ಇನ್ನೂ ಮಣ್ಣಲ್ಲಿ ಇದೆ, ಸಿಗಲಿಲ್ಲ, ಸಿಗದೇ ಇರುವಷ್ಟು ಇನ್ನೂ ಹಲವಾರು ಇದೆ. ಇವಾಗ ನೀವೇನು ನೋಡ್ತಿದ್ರಲ್ಲ, ಇದು ಸೀದಾ ದೇವಸ್ಥಾನದ ಜ್ವಾಲಾಮಾಲಿನಿ ಅಮ್ಮನವರ ದೇವಸ್ಥಾನದ ಸೀದಾ ನೇರ ಎಂಟ್ರೆನ್ಸ್ಗೆ ತಲುಪುತ್ತದೆ. ಒಂದು ಚಿಕ್ಕದಾದ ಅಂಗಡಿ ಕೂಡ ಇದೆ. ಇಲ್ಲಿ ದೇವಸ್ಥಾನಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳು ಸಿಗ್ತವೆ. ಸ್ನೇಹಿತರೆ, ನಾವೀಗೇನು ನೋಡ್ತಾ ಇದ್ದೀವಿ, ಇದೇ ರಾಜಮಾರ್ಗ. ಇದರ ಸುತ್ತಮುತ್ತಲು ಸುಮಾರು 18 ಬಸದಿಗಳು ಇದ್ದವು ಅಂತೆ. ಇವಾಗ ಬಸದಿಗಳೆಲ್ಲ ನಾಶವಾಗಿದೆ. ಅದರ ಕುರುಹುಗಳನ್ನು ನಾವು ಇಲ್ಲಿ ನೋಡಬಹುದು. ಇದರ ಪಕ್ಕದಲ್ಲಿ ಒಂದು ಬಸದಿ ಇದೆ, ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ರಾಣಿ ಚೆನ್ನಭೈರದೇವಿಯನ್ನು ಕಾಳು ಮೆಣಸಿನ ರಾಣಿ ಅಂತಲೂ ಕರೀತಾ ಇದ್ರು. ಈ ಸಾಳುವ ಸಂಸ್ಥಾನವು ಆಗಿನ ಕಾಲಘಟ್ಟದಲ್ಲಿ ಅತ್ಯಂತ ಶ್ರೀಮಂತ ಸಂಸ್ಥಾನ ಎಂಬ ಹೆಸರು ಸಹ ಪಡೆದಿತ್ತು. ನಮ್ಮ ಭಾರತದ ಇತಿಹಾಸದಲ್ಲೇ ಇವಳಷ್ಟು ದೀರ್ಘಾವಧಿಯಲ್ಲಿ ಆಡಳಿತ ಮಾಡಿದ ರಾಣಿ ಯಾರೂ ಇಲ್ಲ ಅಂತಲೂ ಹೇಳ್ತಾರೆ. ಇವಳು 54 ವರ್ಷಗಳ ಕಾಲ ಆಡಳಿತ ಮಾಡಿತ್ತು. ಇವಳು ವ್ಯಾಪಾರ ವಹಿವಾಟುಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿದ್ದವಳು. ಇವಳು ಕಾಳು ಮೆಣಸು ಸಣ್ಣಕ್ಕಿ, ದಾಲ್ಚಿನ್ನಿ ಹೀಗೆ ಮುಂತಾದ ಸಾಂಬಾರು ಪದಾರ್ಥಗಳನ್ನು ಹೊರಗಡೆ ಮಾರಾಟ ಮಾಡುತ್ತಿದ್ದರು. ಅದಕ್ಕೆ ಪ್ರತಿಯಾಗಿ ವಜ್ರ, ಚಿನ್ನ, ವೈಡೂರ್ಯ ಹೀಗೆ ಮುಂತಾದವುಗಳನ್ನು ಆಮದು ಮಾಡಿಕೊಳ್ಳುತ್ತಿದ್ದರು. 1500ಕ್ಕಿಂತಲೂ ಹೆಚ್ಚಿನ ಬಾವಿಗಳು ಕಂಡುಬರುತ್ತವೆ. ನೋಡಿ ಫ್ರೆಂಡ್ಸ್, ಇಲ್ಲೇನು ಹಾಕಿದ್ದಾರಲ್ಲ, ಇಲ್ಲಿ ಸೂಚನೆಗಳನ್ನು ಬರೆದಿಟ್ಟಿದ್ದಾರೆ. ಏಕೆಂದರೆ ಇದು ಹಳೆಯ ಕಾಲದ ಸ್ಮಾರಕಗಳಾಗಿದ್ದರಿಂದ ಇದನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಬೇಕಾದದ್ದು ನಮ್ಮ ಜವಾಬ್ದಾರಿಯಾಗಿರುತ್ತದೆ. ಈ ಚತುರ್ಮುಖ ಬಸದಿ ಏನುಂಟಲ್ಲ, ಇದಕ್ಕೆ 4 ಕಡೆಯಿಂದಲೂ ಮಾರ್ಗವಿದೆ. 24 ತೀರ್ಥಂಕರಗಳು ಮಹಾವೀರರು, ಅದಕ್ಕಿಂತ ಮೊದಲು 4 ತೀರ್ಥಂಕರರು ಮೂರ್ತಿಗಳು ಇದರ ಒಳಗಿದೆ. ನೋಡಿ ಫ್ರೆಂಡ್ಸ್, ನಾವು ಇವಾಗ ನಿಮ್ಗೇನು ತೋರಿಸ್ತಿದ್ನಲ್ಲ ಈ ಕಂಬ ಮೊದಲು ಕಂಚಿನಿಂದ ಮಾಡಿದ್ರಂತೆ. ಅದು ದಾಳಿಕೋರರು ಇಂದ ಒಳಗಾದ ಟೈಮಲ್ಲಿ ಕಳ್ಳತನ ಆದವಾಗ ಇವಾಗ ಶಿಲೆದ್ ಮಾಡಿ ಹಾಕಿದ್ದಾರೆ. ಮುಂಚೆ ಇದು ಕಂಚಿನಿಂದ ಮಾಡಿದ್ದಿತ್ತಂತೆ ಈ ಕಂಬ. ಬನ್ನಿ ಫ್ರೆಂಡ್ಸ್, ಇಲ್ಲಿನ ಸೆಕ್ಯೂರಿಟಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ಚತುರ್ಮುಖ ಬಸದಿ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನು ಪಡ್ಕೊಳ್ಳುವ, ಇದಕ್ಕೆ ಯಾಕೆ ಚತುರ್ಮುಖ ಬಸದಿ ಅಂತೆಲ್ಲ ಕರೀತಾರೆ, ಇದರ ಹಿನ್ನೆಲೆಗಳೇನಂತೆಲ್ಲ ತಿಳ್ಕೊಳ್ಳುವ ಬನ್ನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಪ್ಲೇಸ್ ಇದು. ಇದೇ ಚತುರ್ಮುಖ ಬಸದಿ. ಹೌದು, ಇದಕ್ಕೆ ಚತುರ್ಮುಖ ಬಸದಿ ಅಂತ ಹೇಳೋಕೆ ಕಾರಣ ಏನು?
4 ತೀರ್ಥಂಕರಿದೆ ಅಂತ ಹೇಳಿದ್ರೆ 24 ತೀರ್ಥಂಕರು ಮಹಾವೀರ, ಅದಕ್ಕೆ ಫಸ್ಟ್ 4 ಋಷಭನಾಥ, ಅಜಿತ್ನಾಥ, ಸಂಭವನಾಥ, ಅಭಿನಂದನ ಅಂತ ಹೇಳಿ ಚತುರ್ಮುಖ ಬಸ್ತಿ ಅಂತ ಹೇಳ್ತಾರೆ.
ಹಾಂ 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 ಓ, ಅದಕ್ಕೆ ಈ ಥರ ಹೆಸರು ಬಂದಿದೆಯಲ್ಲ.
4 ದಿಕ್ಕೂ 4 ಬಾಗಿಲ ಇದೆ ಇದು ಒಳಗಡೆಗೆ.
ಇದು ಬಾಗಿಲು ಉಂಟಲ್ಲ, ಅದು ಕ್ಲೋಸಿಂಗ್ ಟೈಮ್ ಏನು?
ಹಾಂ, ಅದು 5:30 ಮೇಲೆ ಬಂದ್ ಮಾಡ್ತಾರೆ ಇದು.
ಬಂದ್ ಮಾಡ್ತಾರಾ?
ಹೌದು, ನಾಳೆ ಬೆಳಗ್ಗೆ 8:30 ಮೇಲೆ.
ಬೆಳಿಗ್ಗೆ 8:30ಗೆಲ್ಲ?
ಹೌದು, 8:30 ಮೇಲೆ.
ನೋಡಿ ಫ್ರೆಂಡ್ಸ್, ನಾವು ಬಂದಿರೋದು ಸ್ವಲ್ಪ ಟೈಮ್ ಲೇಟ್ ಆಗಿರೋದ್ರಿಂದ ಬಾಗಿಲು ಹಾಕಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ನಿಯಮಗಳಿರ್ತಾವಲ್ಲ. ಇದ್ರ ಬಗ್ಗೆ ಮತ್ತೇನೇನು ಮಾಹಿತಿ ಉಂಟು?
ಇದು ಮಾಹಿತಿ ಅಂತ ಹೇಳಿದ್ರೆ ಇದು ಒಂದು ಟೈಮ್ನಲ್ಲಿ ಇದೊಂದು ರಾಜಧಾನಿ ಇದು.
ಹಾಂ, ರಾಜಧಾನಿ ಆಗಿತ್ತಾ? ಹಾಂ,
ಹೌದು, ಕರಾವಳಿ ಮತ್ತು ಪಶ್ಚಿಮ ಘಟ್ಟದ ಒಂದು ರಾಜಧಾನಿ ಇದು.
ಓಹೋ,
ಹಡಗಿನ ಮುಖಾಂತರವಾಗಿ ವ್ಯಾಪಾರಿ ಕೇಂದ್ರ, ಶರಾವತಿ ನದಿ ಮುಖಾಂತರವಾಗಿ ಕಾಳುಮೆಣಸು ಅವೆಲ್ಲ ಹೊರದೇಶ ರದ್ದಾಗ್ತಿತ್ತಂತೆ.
ಹಾಂ ಹಾಂ
ಆ ಕಡೆಯಿಂದ ಮುತ್ತುರಕ್ತ ಬರ್ತಿತ್ತಂತೆ. ಆಮೇಲೆ ಜೋರಾಗಿ ಕುದುರೆ ಮಾರ್ಕೆಟು ಜೋರಾಗಿತ್ತಂತೆ. ಆಮೇಲೆ ಕುದುರೆ ಮಾರ್ಕೆಟ್ ಜೋರಾಗಿದ್ರೆ ಕುದುರೆಗೆ ಕುಸ್ತಿ ಕಲಿಸ್ತೀರಂತೆ.
ಹಾಂ ಹಾಂ ಹಾಂ
ಯುದ್ಧ ಮಾಡ್ಬೇಕಾದ್ರೆ ಹ್ಯಾಂಗಂತ ನಾವು ಯುದ್ಧ ಮಾಡಬೇಕು, ಯಾವ ಫಾಸ್ಟ್ ಓಡಬೇಕು ಅಂಥೇಳಿ ಕುದುರೆನ ಯುದ್ಧ.
ಹಾಂ, ಹೇಗೆ ಯುದ್ಧ ಮಾಡಬೇಕೆಂಬ ಕಲೆಗಳನ್ನು ಕಲಿಸುವುದು.
ಹೌದೌದು.
ಹಾಂ ಹಾಂ
ಆದರೆ ಈಗ ಕುದುರೆಗಳನ್ನು ಊರು ಬಂತು, ಆ ಯುದ್ಧ ಅದು ಕುದುರೆಗೆ ಹೇಳಿ ಹೆಸರಿಟ್ಟಿದ್ದಾರೆ ದೊಡ್ಡ ಮೈದಾನ.
ಹಾಂ ಹಾಂ.
ಕುದುರೆ ಓಡಿ ಹೋಗಿ ಬೇರೆ ಕುದುರೆ ಘಾಟಿಯಾಗಿ ನಾವು ಕುಸ್ತಿ ಹೆಂಗೆ ಆಡ್ಕಂತ್ರ ಅದೇ ರೀತಿ ಕುದುರೆಗೂ ಅದೇ ಟೈಪ್ ಕಲಿಸ್ತೀರಂತೆ ಆ ಟೈಮ್ನಲ್ಲಿ.
ಓಹೋ,
ಹಾಂ, ಇದು ಮಂಟಪ ಇದೆಯಲ್ಲ, ಈ ಮಂಟಪ 24 ಮಂಟಪ ಇದೆ.
ಹಾಂ ಹಾಂ.
24 ಮಂಟಪನೂ ಡಿಸೈನ್ ಬೇರೆ ಬೇರೆ ಇದೆ ಇದು.
ಓಹೋ.
ಮತ್ತು ಅಲ್ಲಿ ನೋಡಿ, ಅಲ್ಲಿ ಮತ್ತೆ ಗಜಲಕ್ಷ್ಮಿ ಬಾಗ್ ಅಂತ ಅಲ್ಲಿ ಇದೆಯಲ್ಲ, ಅದು ಆನೆ ಸಿಂಬಲ್ ಇದೆ.
ಓ, ಇದು ಆನೆ ಸಿಂಬಲಲ್ಲಿ ಉಂಟಲ್ಲ.
ಆನೆ ಸಿಂಬಲ್ ಇದೆ ನೋಡಿ.
ಹಾಂ ಹಾಂ.
ಹಾಂ, 24 ಮಂಟಪನೂ ಬೇರೆ ಬೇರೆ ಇದೆ ಅದು.
ಬೇರೆ ಬೇರೆ ಸಿಂಬಲ್.
ಹಾಂ ಹಾಂ. ಮತ್ತು ಇದನ್ನು ಪೂರ್ತಿ ಕಟ್ಟಡ ಆಗಲಿಲ್ಲ ಇದು.
ಇದಿನ್ನು ಪೂರ್ತಿ ಕಟ್ಟಡ ಆಗಿಲ್ಲ.
ಹಾಂ, ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಇದು.
ಓಹೋ.
ಮೇನ್ಗಡೆ ಎಲ್ಲ ಬರುವುದಿತ್ತು, ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ ಇದು.
ಓ,
ಮತ್ತು ನಾಲ್ಕು ದಿಕ್ಕೂ ರಸ್ತೆ ಮಾರ್ಗ ಇದೆ ಇದಕ್ಕೆ.
ಇದಕ್ಕೆ ನಾಲ್ಕು ದಿಕ್ಕನ್ನು ರಸ್ತೆ ಮಾರ್ಗ ಉಂಟು.
ಹಾಂ, ನಾಲ್ಕು ದಿಕ್ಕೂ ರಸ್ತೆ ಮಾರ್ಗ. ಇದು ನದಿಯಿಂದ ಬಂತು, ರಾಣಿ ನದಿಯಿಂದ ಬಂದು ಬರುವಂಥ ಬಾಗಿಲ. ಹಾಂ, ಇದು ಆ ದಿಕ್ಕದಿಂದ ಅದು ಹೋಗುವುದು ಜೋಗ ಪಾಸ್ ಕುದುರೆ ಮಾರ್ಗ ರೋಡ್ ಇದೆ.
ನೋಡಿ
ಇದು ಮೀನು ಸಿಂಬಲ್ ಇದೆ ಇದು.
ನೋಡಿ ಫ್ರೆಂಡ್ಸ್, ಈ ಕಡೆ ಏನಿದೆಯಲ್ಲ ಇದು ಮೀನ್ ಸಿಂಬಲಲ್ಲಿದೆ. ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತೀನಿ. ಹಾಂ, ಇದು ನೋಡಿ ಫ್ರೆಂಡ್ಸ್,
ಎಲ್ಲ ಇದೆಯಲ್ಲ ದೇವ್ರ ಪೀಠ ಇವೆಲ್ಲ. ಮತ್ತು ಅಲ್ಲೆಲ್ಲ ಬಿದ್ದೋಗಿದ್ದಿದೆ ಹಳೆ ಕಾಲದ ಪೀಠ. ಒಂದೊಂದು ದೇವ್ರಿಗೆ ಒಂದೊಂದು ಪೀಠ. 24 ತೀರ್ಥಂಕರಿಗೆ 24 ಪೀಠ ಇತ್ತು. ಅದನ್ನು ಡಿಸೈನು ಬೇರೆ ಬೇರೆ ಇದೆ ಅದು.
ಈ ಮಾರ್ಗ ಯಾವುದು
ಇದು ಜೋಗ ಪಾಸ್ ಹೋಗುವಂಥದ್ದು ಶಿವಮೊಗ್ಗಕ್ಕೆ.
ನೋಡಿ ಫ್ರೆಂಡ್ಸ್, ಇದೇನು ಮಾರ್ಗ ಇತ್ತಲ್ಲ, ಇದು ಶಿವಮೊಗ್ಗ ಜೋಗ್ ಫಾಲ್ಸ್ಗೆ ಹೋಗುವಂಥ ಮಾರ್ಗ.
ಇಲ್ಲೊಂದು ಹಳೆ ಕಟ್ಟಡ ಇದು. ಕಂಪೌಂಡ್ ಒಳಗೆಯ ನಾಲ್ಕು ದಿಕ್ಕಿಗೂ ನಾಲ್ಕು ದೇವಸ್ಥಾನ ಇತ್ತು.
ನೋಡಿ ಫ್ರೆಂಡ್ಸ್,
ಇಲ್ಲಿ ಹೊಯ್ಸಳ ಸಿಂಬಲ್ ನೋಡ್ಬೋದು. ಹೊಯ್ಸಳ ಸಿಂಬಲ್ ಇದು.
ನೋಡಿ ಫ್ರೆಂಡ್ಸ್, ಇಲ್ಲಿ ಹೊಯ್ಸಳ ಸಿಂಬಲ್ ಇದೆ ಇದು. ನೋಡಿ ಸ್ನೇಹಿತರೆ, ಇಲ್ಲೇನು ಹಳದಿ ಶರ್ಟ್ ಹಾಕೊಂಡು ಒಬ್ರು ನಿಂತಿದ್ದಾರಲ್ಲ, ಇವರು ನಮ್ಮ ಫ್ರೆಂಡ್ ಅವರ ಚಿಕ್ಕಪ್ಪ. ನಮಗೆ ಚತುರ್ಮುಖ ಬಸದಿ ಬಗ್ಗೆ ಮಾಹಿತಿ, ಇದು ಹೇಗೆ ಆಯಿತು, ಯಾವ ಕಾಲಘಟ್ಟದಂತೆಲ್ಲ ಮಾಹಿತಿ ಕೊಡಿಸುವಲ್ಲಿ ಇವರು ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಇವರು ಗೇರಸೊಪ್ಪದವರೇ, ಇವರ ಮನೆ ಕೂಡ ಇಲ್ಲೇ ಇದೆ. ನೋಡಿ, ಇವಾಗೇನು ಕಾಣ ಸಿಗ್ತಿದೆಯಲ್ಲ, ಇವೆಲ್ಲ ಮೊಘಲರ ಕಾಲದಲ್ಲಿ ದಾಳಿಗೆ ಒಳಗಾದ ಸಮಯದಲ್ಲಿ ಹೀಗೆ ಎಲ್ಲ ಕಟ್ಟಡಗಳು ಹೀಗೆ ಹಾಳಾಗಿ ಪಾಳು ಬಿದ್ದಿವೆ. ನೋಡಿ, ಇಲ್ಲೊಂದು ದೇವರ ಮೂರ್ತಿಯ ಸಹ ಇದೆ. ನೋಡಿ,
ನೋಡಿ ಫ್ರೆಂಡ್ಸ್, ಕಟ್ಟಡದ ಕಂಬಗಳೆಲ್ಲ ಹಾಗೆ ಪಾಳು ಬಿದ್ದಿದೆ ಅಂತ.
ಇಲ್ಲೇನಿದೆಯಲ್ಲ ಆ ಕಟ್ಟಡದ ಕಂಬಗಳೆಲ್ಲ ಹಾಗೆ ಪಾಳು ಇದ್ಯಾವ ಮಾರ್ಗಕ್ಕೆ ಹೋಗೋದಣ್ಣ? ನೋಡಿ ಫ್ರೆಂಡ್ಸ್, ಇದೇನು ಕಾನೂರು ಕೋಟೆಗೆ ಹೋಗುವಂತ ಮಾರ್ಗ ಆಗಿತ್ತಂತೆ ಇದು.
ನೋಡಿ ಫ್ರೆಂಡ್ಸ್, ಇಲ್ಲೊಂದು ಸಣ್ಣ ಕಟ್ಟಡ ಇದೆ. ಎಲ್ಲ ಮೊಘಲರ ದಾಳಿಗೆ ಎಲ್ಲ ಹಾಳಾಗಿದೆ. ನಾವು ಬಂದಿರೋ ಸ್ವಲ್ಪ ಲೇಟ್ ಆದ್ರಿಂದ ಒಳಗಡೆ ಏನು ತೋರ್ಸೋಕ್ಕಾಗ್ತಾ ಇಲ್ಲ, ಆದರೆ ಹೊರಗಡೆಯಿಂದೆಲ್ಲ ಕಂಪ್ಲೀಟಾಗಿ ಹೇಗಿದೆ. ಪ್ರವಾಸಿಗರು ಬರೋಕೆ ಒಳ್ಳೆ ಪ್ಲೇಸು. ನೋಡಿ ಫ್ರೆಂಡ್ಸ್, ನಮ್ಮ ಇಟ್ಟ ಹತ್ರದಲ್ಲೇ ಇಂಥ ಒಳ್ಳೆ ಪ್ರವಾಸಿ ತಾಣ ಇದೆ, ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿನ ಕೆತ್ತನೆಗಳೆಲ್ಲ ನೋಡಿ ಏನು ಚೆನ್ನಾಗಿದೆ. ನೋಡಿ, ಚತುರ್ಮುಖ ಬಸದಿಗೆ ಏನು ನಾಲ್ಕು ದಿಕ್ಕುಂಟಲ್ಲ, ಈ ನಾಲ್ಕು ದಿಕ್ಕಿಗೂ ಒಂದು ಕಡೆ ಕೆತ್ತಿದ ಡಿಸೈನನ್ನು ಇನ್ನೊಂದು ಕಡೆ ಕೆತ್ತಲಿಲ್ಲ, ಎಲ್ಲ ಬೇರೆ ಬೇರೆ. ಒಂದು ಕಂಬ ಕಾಣ್ತಿದೆಯಲ್ಲ, ಇದರ ವಿಶೇಷತೆ ಏನಂತಂದ್ರೆ ರಾಣಿ ಚೆನ್ನಭೈರದೇವಿಯು ಇಲ್ಲಿದ್ದಾಗ ಇಲ್ಲಿ ದೀಪ ಹಚ್ತಿತ್ತಂತೆ, ಕಾನೂರು ಕೋಟೆಯಲ್ಲಿದ್ದಾವಾಗ ಅಲ್ಲಿ ದೀಪ ಹಚ್ತಿತ್ತಂತೆ. ಅದೇ ಇದರ ಈ ಕಂಬದ ವಿಶೇಷತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ 24 ತೀರ್ಥಂಕರರ ಫೋಟೋ ಮತ್ತು ಹಾಗೂ ಅವರ ಗುರುತುಗಳ ಚಿಹ್ನೆಗಳ ಸಹ ಇದೆ. ನೋಡಿ ಫ್ರೆಂಡ್ಸ್, ಇದರ ಒಳಗಡೆ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲದೇ ಇದ್ರು ಅದರ ಒಳಗಡೆ 4 ತೀರ್ಥಂಕರರ ಮೂರ್ತಿಗಳಿವೆ. ಆ ಮೂರ್ತಿಗಳು ಒಂದೇ ತರ ಕಂಡ್ರು ಚಿಹ್ನೆ ಬೇರೆ ಬೇರೆ ಇವೆ. ನೋಡಿ, ಇಲ್ಲೇನು ಕಾಣ್ತಾ ಇದೆಯಲ್ಲ ಶಿಲಾಶಾಸನಗಳು, ಇದೇ ಹಲವಾರು ಶಿಲಾಶಾಸನಗಳು ಇಲ್ಲಿ ಕಾಣಸಿಗುತ್ತವೆ. ನೋಡಿ, ಈ ಕಡೆ ನಾನು ತೋರಿಸ್ತೀನಿ. ನೋಡಿ, ಆಗಿನ ಕಾಲದ ಶಿಲಾಶಾಸನಗಳು. ನೋಡಿ, ಇಲ್ಲಿ ನೋಡ್ತಿದ್ರಲ್ಲ, ಹೀಗೆ ಹಲವಾರು ಶಿಲಾಶಾಸನಗಳು ಇಲ್ಲಿ ಕಾಣಸಿಗುತ್ತವೆ. ಇಲ್ಲಿನ ಕಾಡುಗಳಲ್ಲಿಯೂ ಸಹ ಶಿಲಾಶಾಸನಗಳು ಕಂಡು ಬರುತ್ತವೆ. ನೋಡಿ, ನೀವೇನ್ ನೋಡ್ತಾ ಇದ್ದೀರಲ್ಲ ಇವೆ. ನೋಡಿ, ಹೀಗೆ ತುಂಬಾ ಶಿಲಾಶಾಸನಗಳು ಕಂಡು ಬರ್ತವೆ.
ಇದೇನಿದು?
ಇದೇನು ಕಲ್ಲು ಗುಂಡು ತರ ಕಾಣ್ತಾ ಇದೆಯಲ್ಲ, ಇದನ್ನು ಕೆಲವರು ಆಗಿನ ಕಾಲದ ಫಿರಂಗಿಗಳಿಗೆ ಹಾಕುವ ಗುಂಡು ಅಂತಾನೂ ಕರೀತಾ ಇದ್ರು. ಇನ್ನು ಕೆಲವು ಜನರು ಇದನ್ನು
ಹಾ ಹಾ
ಕ್ಷೇತ್ರಪಾಲ ದೇವರು ಅಂತಾನೂ ಸಹ ಕರೀತಾರೆ. ಇದು ಕೊನೆಯದಾಗಿ ಇದನ್ನ ಒಂದು ಕಂಬ ಇದೆಯಲ್ಲ, ಇದನ್ನ ವೀರ ಸೈನಿಕರ ಸವಿನೆನಪಿಗಾಗಿ ಮಾಡಿಸಿದ್ದು.
ಹಾ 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 ಹಾ. ಹೌದು, ವೀರರ ಕಲ್ಲು ಲೆಕ್ಕ.
ವೀರರು ಅಂತೇಳ್ರಿ ಈ ಯುದ್ಧಗಳಲ್ಲೆಲ್ಲ ವೀರಮರಣವನ್ನು ಹೊಂದಿರುತ್ತಾರಲ್ಲ, ಅವರ ಸಲುವಾಗಿ ಮಾಡಿಸಿದ್ದು.
ಹಾ ಹಾ ಹಾ.
ನೋಡಿ, ಇಲ್ಲಿ ಕೆಳಗಡೆ ಏನು ಆಯುಧಗಳನ್ನು ಹಿಡಿದುಕೊಂಡು ನಿಂತಿರೋ ತರ ಏನ್ ಕಾಣುತ್ತಲ್ಲ ಸಿಂಬಾಲು, ಅದರಿಂದಾಗಿ ಇದನ್ನು ಅವರಿಗಾಗಿ ಸಮರ್ಪಿಸಿದೆಂದು ತಿಳಿಯುತ್ತದೆ.
ಹಾ, ಬಂದೂಕು, ಹೌದು, ಆ ಬಂದೂಕು ಇಟ್ಕೊಂಡಿರೋ ಮತ್ತೆ ಆಯುಧ.
ಬನ್ನಿ, ನಾವಿವಾಗ ಒಬ್ಬರು ಯೋಗಿಯವರ ಭೇಟಿಯಾಗೋಣ. ಇವರು ಇಲ್ಲಿ ಆಗಾಗ ಬರ್ತಾ ಇರ್ತಾರಂತೆ. ಬಂದಾವಾಗ ಸುಮಾರು 15ರಿಂದ 20 ದಿನಗಳ ಕಾಲ ಇಲ್ಲೇ ಇರ್ತಾರಂತೆ. ಅವರ ಆಶೀರ್ವಾದವನ್ನು ಪಡೆಯೋಣ. ಇವರು ಮೂಲತಃ UP ಅವರಂತೆ.
ಇವ್ರು ಯಾಕೆ ಕೇಳ್ತಾರೆ?
ಇಲ್ಲಿ ಇವರನ್ನು ನೋಡುವ, ಇವರ ಆಶೀರ್ವಾದ ಪಡೆಯುವ ಯೋಗ ನಮಗೆ ಸಿಕ್ಕಿದ್ದು ನಮ್ಮ ಪುಣ್ಯ.
ನೀವು ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ರಾಣಿ ಚೆನ್ನ ಭೈರಾದೇವಿ ದಿಗಂಬರ ಜೈನ ಟ್ರಸ್ಟ್ ಕೂಡ ಇದೆ. ನೋಡಿ ಫ್ರೆಂಡ್ಸ್, ಇವರೇನಿದ್ದಾರಲ್ಲ, ಇವರೇ ಇಲ್ಲಿನ ಜ್ವಾಲಾಮಾಲಿನಿ ಅಮ್ಮನವರ ದೇವಸ್ಥಾನದ ಅರ್ಚಕರು. ಇವರ ಬಳಿ ಜ್ವಾಲಾಮಾಲಿನಿ ಅಮ್ಮನವರ ಕುರಿತು ಹಾಗೂ ಚೆನ್ನಭೈರಾದೇವಿಯ ರಾಣಿಯ ಕುರಿತು ಸ್ವಲ್ಪ ಮಾಹಿತಿಗಳನ್ನು ಪಡೆಯೋಣ. ಈ ದೇವಸ್ಥಾನಕ್ಕೆ ಎಷ್ಟು ಟೈಮ್ ಇತಿಹಾಸ ಇದೆ?
ಇದು ಜ್ವಾಲಾಮಾಲಿನಿಯ ಅಮ್ಮನವರ ಮೂಲ ಅತಿಶಯ ಕ್ಷೇತ್ರ ಅಂತ ನಾವು ಕರಿತೀವಿ. ಅಂದರೆ ಶ್ರೀ ಸಮಂತಭದ್ರರ ಕಾಲದಲ್ಲಿ 6 ಅಥವಾ 7ನೇ ಶತಮಾನದಲ್ಲಿ ಅಂದಾಜಿರ್ಬೋದು. ಈ ಸಂದರ್ಭದಲ್ಲಿ ಸಮಂತಭದ್ರಾಚಾರ್ಯರು ಚೆನ್ನೈ ಭಾಗದಿಂದ ಈ ಕಡೆ ಬಂದು ಈ ಒಂದು ಕಾಡಿನಲ್ಲಿ ಅವರು ತನ್ನ ಒಂದು ತಪಸ್ಸನ್ನು ಆಚರಿಸಬೇಕು ಅಂತ ಹೇಳಿ ಶ್ರೀ ಜ್ವಾಲಾಮಾಲಿನಿ ಮಾತೆಯ ಸ್ಥಾಪನೆಯನ್ನು ಮಾಡಿದ್ರು. ಅವರು ತಪಸ್ಸೆಲ್ಲ ಆದ ನಂತರ ಇಲ್ಲಿ ಅವರಿಗೆ ದೇವಿಯ ವಾಣಿ ಆಯಿತು. ಮುಂದೆ ನನ್ನ ಒಂದು ಬಿಂಬಕ್ಕೆ ತೊಂದರೆ ಬರುತ್ತೆ, ಹಾಗಾಗಿ ನನ್ನ ಬಿಂಬವನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅಂತ ಬಂತು. ಆ ಸಂದರ್ಭದಲ್ಲಿ ಒಂದು 4 ಗಂಟೆ ಸಮಯದಲ್ಲಿ ಇವರು ಬಿಂಬವನ್ನು, ಜ್ವಾಲಾಮಾಲಿನಿ ಅಮ್ಮನವರ ಬಿಂಬವನ್ನು ಬಯಲುಗಾಡಿ ಅಂತ ಹೇಳ್ತೀವಿ ನಾವು, ಅಂದರೆ ಒಂಟೆತ್ತಿನ ಗಾಡಿ, ಒಂಟೆತ್ತಿನ ಗಾಡಿಯಲ್ಲಿ ಇಟ್ಕೊಂಡು ಹೊರಡುವ ಸಮಯದಲ್ಲಿ ಮತ್ತೆ ಒಂದು ವಿಗ್ರಹವನ್ನು ಅವರು ಈ ಪಾರ್ಶ್ವನಾಥ ತೀರ್ಥಂಕರ ಹಿರೇಬಸದಿ ಅಂತ ಕರಿತೀವಿ, ಈ ಬಸದಿಯ ಪಾರ್ಥನಾಥ ತೀರ್ಥಂಕರ ಮಂದಿರದಲ್ಲಿ ಒಂದು ಬಿಂಬವನ್ನು, ಖಡ್ಗಾಸನ ಬಿಂಬವನ್ನು ಇಟ್ಟು ಅವರು ಹೊರಟರು. ಮತ್ತು ದೇವಿಯ ಸೂಚನೆ ಆಯಿತು, ನಾನು ಹಸು ಮತ್ತು ಸಿಂಹ ಇರುವ ಒಂದು ಸೂಚನೆ ಕೊಡ್ತೀನಿ, ಅಲ್ಲಿ ನನ್ನ ಬಿಂಬವನ್ನು ಸ್ಥಾಪನೆ ಮಾಡಬೇಕು ಅಂತ ಬಂತು. ಅದು ಹೋಗ್ತಾ ಹೋಗ್ತಾ ಅವರಿಗೆ ಆ ಒಂದು ಸೂಚನೆ ಸಿಕ್ತು. ಅದು ಈಗಿನ NR ಪುರ ಸಿಂಹನ ಗದ್ದೆ ಅಂತ ಏನು ನಾವು ಕರಿತೀವಿ, ಅಲ್ಲೂ ಕೂಡ ಜ್ವಾಲಾಮಾಲಿನಿ ಅಮ್ಮನವರ ಒಂದು ವಿಗ್ರಹ ಅಲ್ಲಿದೆ. ಅದೇ ಬಸ್ತಿ ಮಠ ಅಂತಲೂ ಕರೀತಾರೆ ಅಲ್ಲಿ NR ಪುರ.
ಆ ನಂತರ ಇಲ್ಲಿ ಕಾಲ ಕಳೀತಾ ಕಳೀತಾ ಎಲ್ಲ ಸ್ವಲ್ಪ ರಾಣಿಯ ಕಾಲ ಬಂತು. ಇಲ್ಲಿ ರಾಣಿ ಚೆನ್ನಭೈರ, ಅದಕ್ಕಿಂತ ಮೊದಲೇ 8 ಜನ ಆಡಳಿತ ಮಾಡಿದ್ದಾರೆ. ಅಂಬಿರಾಯರಿಂದ ಹಿಡಿದು ರಾಣಿ ಚೆನ್ನಭೈರಾದೇವಿ ಇವಳ ಕಾಲದಲ್ಲಿ ಬಹಳಷ್ಟು ಇಂಪ್ರೂವ್ಮೆಂಟ್ ಆಯಿತು ಅಂತ ಇಲ್ಲಿ ಇತಿಹಾಸದಲ್ಲಿ ನಾವು ತಿಳ್ಕೊಳ್ತೀವಿ. ಈ ಹೆಚ್ಚಿನದಾಗಿ ಇಲ್ಲಿ ಕಾಳುಮೆಣಸನ್ನು ಅವರು ಬೆಳೀತಾ ಇದ್ದರು. ಸಾಂಬಾರ ಪದಾರ್ಥಗಳು ಸಣ್ಣಕ್ಕಿ, ದಾಲ್ಚಿನ್ನಿ ಮತ್ತು ಕರಿಮೆಣಸು, ಇದು ಮುಖ್ಯವಾದಂಥ ಬೆಳೆಯಾಗಿತ್ತು ಇವ್ರದ್ದು. ಇದರಲ್ಲಿ ಅವರು ಮಾಡ್ತಾ ಮಾಡ್ತಾ ಆಮೇಲೆ ಅವರಿಗೆ ಈ ರಫ್ತು ನೀತಿಯನ್ನು ತಂದರು ಅವರು. ರಫ್ತು ನೀತಿ ಫಸ್ಟು ರಫ್ತು ನೀತಿಯನ್ನು ಈ ಭಾಗದಲ್ಲಿ ತಂದವರು ರಾಣಿ ಚೆನ್ನಭೈರಾದೇವಿ. ಇಲ್ಲಿಂದ ಕಾಳುಮೆಣಸು ಮತ್ತು ಸಾಂಬಾರ ಪದಾರ್ಥಗಳನ್ನು ಬೇರೆ ಕಡೆ ರಫ್ತು ಮಾಡ್ತಿದ್ರು. ಇದರಲ್ಲಿ ಪೋರ್ಚುಗಲ್ಗೆ ಜಾಸ್ತಿ ರಫ್ತು ಮಾಡ್ತಾಯಿದ್ರು. ಹಾಗೆ ಮಾಡ್ತಾ ಮಾಡ್ತಾ ತುಂಬ ವ್ಯಾಪಾರ ವಹಿವಾಟು ಜಾಸ್ತಿ ಆದ ನಂತರ ಅವರು ಪೋರ್ಚುಗೀಸರು ಇವರಿಗೆ ಮಳಿಗೆಗಳನ್ನು ಕೇಳಿದ್ರು. ಇಲ್ಲಿ ಸ್ಟಾಕನ್ನು ಇಟ್ಕೋಬೇಕು ನಾವು, ನಮಗೆ ಮಳಿಗೆಗಳನ್ನು ಕೊಡಿ ಅಂಥೇಳಿ ಹೊನ್ನಾವರ ಭಟ್ಕಳ ಭಾಗದಲ್ಲಿ ಅವರಿಗೆ ಮಳಿಗೆಗಳನ್ನು ಕೊಟ್ಟರು ಇವರು, ಪರ್ಮಿಷನ್ ಕೊಟ್ಟರು.
ಹಾಂ ಹಾಂ,
ಆ ನಂತರ ಅವರು ಈ ರಾಣಿಯ ಸ್ವಲ್ಪ ವೀಕ್ನೆಸ್ಸನ್ನೆಲ್ಲ ತಿಳ್ಕೊಂಡು ಈ ರಾಣಿಯನ್ನು ಸೆರೆ ಹಿಡಿಲಿಕ್ಕೆ ಬಂದರು ಅವರು. ಆ ಸಂದರ್ಭದಲ್ಲಿ ಅವರನ್ನು 2 ಬಾರಿ ಯುದ್ಧದಲ್ಲಿ ಅವರನ್ನು ಹಿಮ್ಮೆಟ್ಟಿಸಿದ್ರು, 2 ಬಾರಿ ಸೋಲಿಸಿದ್ದಾರೆ.
ಎರಡು ಬಾರಿ ಸೋಲಿಸಿದ್ದಾರೆ. ಹಾಂ,
ಅದ ನಂತರ ಈ ಕೆಳದಿ ವೆಂಕಟಪ್ಪ ನಾಯಕ ಮತ್ತು ಶಿವಪ್ಪ ನಾಯಕ್ ಇವರೆಲ್ಲ ಸೇರಿ ರಾಣಿಯನ್ನು ಸೆರೆ ಹಿಡಿದರು. ಕಾರಣ, ಹಡಗಿನ ಒಂದು ಮಾರ್ಗ ಆಗಿತ್ತು ಆವಾಗ, ಕುದುರೆ ಮಾರ್ಗದಲ್ಲಿ ಎಲ್ಲ ವ್ಯಾಪಾರ ವಹಿವಾಟು ನಡೀತಾ ಇತ್ತು.
ವಹಿವಾಟುಗಳು ನಡೀತದೆ
ಹಾಗಾಗಿ ಅವರೆಲ್ಲ ಬೇಕು ಅಂದರೆ ಇಲ್ಲಿ ಬಂದು ಸುಂಕ ಕಟ್ಟಿ ತಗೊಂಡು ಹೋಗಬೇಕಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಅವರಿಗೆ ಇದಿತ್ತು. ಹಾಗಾಗಿ ರಾಣಿಯನ್ನೇ ಸೆರೆ ಹಿಡಿದು ಬಿಟ್ಟರೆ ನಾವು ಈ ಒಂದು ಸಂಸ್ಥಾನವನ್ನು
ಪೂರ್ತಿ ಆಗುತ್ತೆ.
ಪೂರ್ತಿ ಆಡಳಿತವನ್ನು ಮಾಡಬಹುದು ಅನ್ನುವಂಥ ಉದ್ದೇಶದಿಂದ ಈ ರಾಣಿಯನ್ನು ಸೆರೆ ಹಿಡಿದ್ರು. ಸುಮಾರು ಸೆರೆ ಹಿಡಿದ ನಂತರ ಅವರಿಗೆ ಆಗಲೇ ಒಂದು 54 ವರ್ಷ ಆಗಿಬಿಟ್ಟಿತ್ತು. 54 ಎಷ್ಟೋ ವರ್ಷಗಳ ಕಾಲ ಅವರು ಸೆರೆಮನೆಯಲ್ಲಿದ್ದು, ಆಮೇಲೆ ಅವರಿಗೆ ಅನ್ನಿಸ್ತು ಇಲ್ಲಿ ಮುಂದೆ ನಾನು ಏನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಅವರು ಸಲ್ಲೇಖನ ವ್ರತವನ್ನು ತಗೊಂಡ್ರು. ಸಲ್ಲೇಖನ ವ್ರತವನ್ನು ಕೆಳದಿ ಅಲ್ಲಿ ಆವಿನಹಳ್ಳಿ ಅಂತ ಬರುತ್ತೆ, ಅಲ್ಲಿ ಕೆಳದಿಯವರ ಒಂದು ಸೆರೆಮನೆಯಲ್ಲಿ ಇಟ್ಟರು ಇವರನ್ನು.
ಹಾಂ,
ನಂತರ ಅಲ್ಲಿ ಅವ್ರದ್ದು ಅಂತ್ಯ ಆಯಿತು. ಅಂದರೆ ಸಲ್ಲೇಖನ ತಗೊಂಡು ಸಮಾಧಿ ಮರಣವನ್ನು ಹೊಂದಿದ್ರು. ಆ ನಂತರ ಇಲ್ಲೆಲ್ಲ ಅವರು ಅವ್ರಿಗೆ ಏನೇನು ಬೇಕು ಎಲ್ಲ ತಗೊಂಡೋದ್ರು, ಲೂಟಿ ಮಾಡಿದ್ರು ಅಂತಲೂ ಹೇಳ್ಬೋದು. ಆಮೇಲೆ ಕೆಲವೊಂದು
ಲೂಟಿ ಮಾಡಿ ಕಟ್ಟಡಗಳೆಲ್ಲ ಅರ್ಧಕ್ಕೆ ನಿಂತು ಯಾವುದು
ಅರ್ಧಕ್ಕೆ ನಿಂತು ಅವಶೇಷಗಳು, ಒಟ್ಟು 108 ಬಸದಿಗಳಿತ್ತು ರಾಣಿ ಕಾಲದಲ್ಲಿ, 108 ಬಸದಿಗಳಿತ್ತು. ಅದು ಈಗಲೂ ಕೂಡ ನಾವು ಅದರ ಅವಶೇಷಗಳನ್ನು ನೋಡ್ಬೋದು. 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುತ್ತಳತೆಯಲ್ಲಿ ಬರುತ್ತೆ. ಎಲ್ಲೇ ಹೋದರೂ ಕೂಡ ಅದರ ಅವಶೇಷ ಬಸದಿ ಪೀಠಗಳು ಸಿಗ್ತದೆ. ಮತ್ತು ಬಾವಿಗಳು, ಒಂದು ಸಾವಿರಾರು ಬಾವಿಗಳನ್ನು ಕೂಡ ನಾವು ಈಗ
ಬಾವಿಗಳು, ಹೌದು, ಸಾವಿರಾರು ಮೇಲೆ
ಕಾಡಿನಲ್ಲಿ ನೋಡಲಿಕ್ಕೆ ಸಿಗತ್ತೆ, ಅವಶೇಷಗಳು ಸಿಗತ್ತೆ, ಈಗಲೂ ಕೂಡ ನೋಡ್ಬೋದು. ಆ ನಂತರದಲ್ಲಿ ಇಲ್ಲಿ ಜಂಗಲ್ ಆಗಿ ಪರಿವರ್ತನೆ ಆಯಿತು. ಅಂದರೆ ಎಲ್ಲ ಇಲ್ಲವ್ರನ್ನೆಲ್ಲ ಓಡಿಸ್ಬಿಟ್ರು ಅಂತ ಒಂದು ಉಂಟು. ಅಂದರೆ ಅವರಿಗೆ ಮನೆಯಲ್ಲಿ ಇರಬಾರ್ದು, ನೀವೆಲ್ಲ ಜಾಗ ಖಾಲಿ ಮಾಡಬೇಕು.
ಜಾಗ ಖಾಲಿ ಮಾಡಿ
ಕಾರಣ ಏನಂದರೆ ಅವರು ಈ ಸಂಸ್ಥಾನ ಬೆಳಿಬಾರ್ದು ಅನ್ನೋದು ಒಂದು ಇತ್ತು ಅವ್ರಿಗೆ. ಆ ರಾಜರ ಕಾಲದಲ್ಲಿ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ, ಮತ್ತೆ ಈ ಸಂಸ್ಥಾನ ಇರಬಾರ್ದು ಅನ್ನೋದು ಹಾಗೆ ಆಯಿತು.
ಸಂಪೂರ್ಣ ನಾಶ ಮಾಡುವ.
ಆ ನಂತರದಲ್ಲಿ ಅಳೆದು ಉಳಿದವರು ಇಲ್ಲಿ ಇದ್ದರು. ಅವರು ಆದರೂ ಈ ಬಸದಿ ಹೇಗೆ ಉಳ್ಕಂತು ಅಂತ ನೀವು ಕೇಳಬಹುದು. ಇಲ್ಲಿ ಅಮ್ಮನವರ ಒಂದು ಆದಿಶಕ್ತಿ ಜ್ವಾಲಾಮಾಲಿನಿ ಮಾತೆ, ಇದರ ಒಂದು ಪ್ರಭಾವದಿಂದ ಅವರು ಸೈನಿಕರೆಲ್ಲ ಧ್ವಂಸವನ್ನು ಮಾಡ್ತಾ ಮಾಡ್ತಾ ಬರುವಾಗ ಈ ಮಂದಿರಕ್ಕೆ ಬಂದ ತಕ್ಷಣವೇ ಅವರಿಗೆ ಮನಸ್ಸಿನಲ್ಲಿ ಪರಿವರ್ತನೆ, ಮುಂದಿನ ಜನ್ರೇಷನ್ ನೋಡ್ಲಿಕ್ಕಾದ್ರು ಇರಲಿ ಅವಶೇಷಗಳು ಅಂತ ಹೇಳಿ ಅಲ್ಲಿಗೆ ಈ ಬಸದಿ ಹತ್ರ ಬಂದು ನಿಲ್ಲಿಸಿಬಿಟ್ರು. ಅದಕ್ಕೆ ಈ ಬಸದಿಗೆ ಏನೂ ಆಗಿಲ್ಲ. ಕೆಲವೇ 4 ಬಸದಿಗಳನ್ನು ಬಿಟ್ಟು ಅದು ಕೂಡ ಸೈಡ್ಗೆಲ್ಲ ಹೋಗ್ಬಿಟ್ಟಿದೆ. ಗರ್ಭಗುಡಿಯಲ್ಲಿರುವಂಥ ತೀರ್ಥಂಕರ ಮಾತ್ರ ಉಳ್ಕೊಂಡಿದೆ. ಮತ್ತು ಪೂರ್ತಿಯಾಗಿರುವಂಥದ್ದು ಚತುರ್ಮುಖ ಮಂದಿರ ಮತ್ತು ಈ ಜ್ವಾಲಾಮಾಲಿನಿ ಟೆಂಪಲ್ ಎರಡೇ ಕೂಡ ಸರಿಯಾಗಿದೆ.
ಸರಿಯಾಗಿ ಕಾಣುತ್ತೆ ಚತುರ್ಮುಖ ಬಸದಿ ಮತ್ತೆ ಇದು ಜ್ವಾಲಾಮುಖಿ.
ಸರಿ, ಇದು ಎರಡು ಜ್ವಾಲಾಮಾಲಿನಿದು. ಇದು ಜ್ವಾಲಾಮಾಲಿನಿದು ತುಂಬ ಅತಿಶಯ ಕ್ಷೇತ್ರ ಇದು. ಯಾರು ಏನೇ ಬಂದು ಇಲ್ಲಿ ಪ್ರಸಾದ ರೂಪದಲ್ಲಿ ಜಾಸ್ತಿ ಪ್ರಶ್ನೆಗಳನ್ನು ಕೇಳ್ತಾರೆ. ಮದುವೆ ವಿಚಾರ ಇರ್ಬೋದು, ಅಥವಾ ಏನಾದ್ರು ಡಾಕ್ಟ್ರ್ ಹತ್ರ ಹೋಗುವಂಥ ವಿಚಾರ ಇರ್ಬೋದು, ಸಮಸ್ಯೆ, ಆರೋಗ್ಯದ ಸಮಸ್ಯೆ ಇರ್ಬೋದು, ಇದೆಲ್ಲವನ್ನು ದೇವರ ಹತ್ರ ಇಲ್ಲಿ ಜ್ವಾಲಾಮಾಲಿನಿ ಹತ್ರ ಪ್ರಸಾದ ರೂಪದಲ್ಲಿ ಕೇಳ್ತಾರೆ.
ಸಮಸ್ಯೆ, ಆರೋಗ್ಯ ಸಮಸ್ಯೆ.
ಎಡ ಮತ್ತು ಬಲ ಈ ರೂಪದಲ್ಲಿ ಬರ್ತದೆ. ತುಂಬ ಜನ ಅದಕ್ಕಾಗಿಯೇ ಇಲ್ಲಿ ಬರ್ತಾ ಇದ್ದಾರೆ. ಅದರ ಒಂದು ಪ್ರಭಾವ ಎಲ್ಲರಿಗೂ ಕೊಟ್ಟು ಗೊತ್ತು. ಹಾಗಾಗಿ ಈ ವಿಡಿಯೋವನ್ನು ನೋಡಿದಂಥವರು ಕೂಡ ಒಮ್ಮೆ ಇಲ್ಲಿ ಬಂದು ದೇವಿಯ ದರ್ಶನ ಮಾಡಿ ತಮ್ಮ ಇದೇನಾದ್ರು ಪ್ರಶ್ನೆಗಳನ್ನು ಇದ್ದರೆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರೆ ಖಂಡಿತವಾಗಿಯೂ ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ ಅಂತ ನನ್ನ ಭಾವನೆ.
ಹೌದು, Thank you ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ. ನೋಡಿ ಫ್ರೆಂಡ್ಸ್, ತಾಯಿ ಹತ್ರ ಒಂದು ಆಶೀರ್ವಾದ ಪಡೆಯುತ್ತಿರುವ ಕ್ಷಣ. ಇದು ನನ್ನ ಮೊದಲನೇ ವಿಡಿಯೋವಾದ್ದರಿಂದ ಸಣ್ಣ ಪುಟ್ಟ ತಪ್ಪುಗಳಾದಲ್ಲಿ ದಯವಿಟ್ಟು ಕ್ಷಮೆವಿರಲಿ. ಹೀಗೆ ಮುಂತಾದ ವಿಡಿಯೋಗಳನ್ನು ನೋಡಲು ನನ್ನ RJ king Namaskara Odeya YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಆ್ಯಂಡ್ ಶೇರ್ ಮಾಡಲು ಮರೆಯದಿರಿ. Thank you for watching.